Friends, welcome to our channel. Friends, ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಏಪ್ರಿಲ್ 25ನೇ ತಾರೀಕು ಬುಧವಾರ, ಗಂಟೆ ಈಗ 1ಆಯಿತು. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಊರಿಗೆ ಹೊರಟಿದ್ದೀವಿ ಇವತ್ತು ಮಧ್ಯಾಹ್ನ. ಈಗ ಹೊರಟ್ರೆ ರಾತ್ರಿ ತಲುಪ್ತೀವಿ. 3 ಗಂಟೆ ಬಸ್ಸಿಗೆ ಕೂತ್ರೆ ರಾತ್ರಿಗೆ ತಲುಪ್ತೀವಿ. 1 ಗಂಟೆ ಆಗಿದೆ. ನನ್ನ ಹಸ್ಬೆಂಡಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಬಂದು ನಮಗೆ ಮೆಜೆಸ್ಟಿಕ್ಕಿಗೆ ಬಿಡ್ತಾರೆ. ಹಂಗಾಗಿ ನಾನು ತನು ಇಬ್ಬರೇ ಹೋಗ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ ಬರ್ತಾಯಿಲ್ಲ. ಹಾಗೆ ನಮ್ಮ ಅಕ್ಕ ಕೂಡ ಬರ್ತಾಯಿದ್ದಾರೆ. ನಮ್ಮ ಅಕ್ಕ ಮಕ್ಕಳು ಮನಸ್ವಿ ಧ್ರುವ ಬರ್ತಾಯಿದ್ದಾರೆ. ನಮ್ಮ ಭಾವ ಬರ್ತಾಯಿಲ್ಲ. ಒಟ್ಟಿಗೆ ಹೋಗ್ತಾಯಿದ್ದೀವಿ. ಅವ್ರು ಆ ಕಡೆಯಿಂದ ಮೆಜೆಸ್ಟಿಕ್ಕಿಗೆ ಬರ್ತಾರೆ, ನಾವು ಈ ಕಡೆಯಿಂದ ಹೋಗ್ತೀವಿ. ಹಾಗೆ ಊರಲ್ಲಿ ಜಾತ್ರೆ ಇದೆ ಫ್ರೆಂಡ್ಸ್. 28ನೇ ತಾರೀಕು ಭಾನುವಾರ ಜಾತ್ರೆ ಇದೆ. ಹಂಗಾಗಿ ಹೋಗ್ತಾಯಿದ್ವಿ. ಶನಿವಾರ ಹೋಗೋಣ ಅಂತ ಅಂದ್ಕೊಂಡೆ. ನನಗೇನೋ ಬೇರೆ ಕೆಲಸ ಇದೆ, ನಮ್ಮ ಅಕ್ಕಗೂ ಸ್ವಲ್ಪ ಕೆಲಸ ಇದೆ. ಹಂಗಾಗಿ ಅತ್ಲೆ ಹೋಗೋಣ ಊರಿಗೆ ಅಂತೇಳಿ ಹೊರಟಿದ್ದೀವಿ. ನಾನು ಶನಿವಾರ ಹೋಗಿ ಭಾನುವಾರ ಇದ್ದು 1ನೇ ತಾರೀಕು ಅಷ್ಟೊತ್ತಿಗೆ ವಾಪಸ್ ಬರೋಣ ಅಂತ ಇದ್ದಿದ್ದು. ನೋಡೋದು ಒಂದು ವಾರ ಮುಂಚೆನೇ, ಅಂದರೆ ಒಂದು 4 ದಿನ ಮುಂಚೆನೇ ಹೋಗ್ತಾಯಿದ್ದೀವಿ. ಒಂದು ವಾರ ಊರಲ್ಲಿ ಇರ್ತೀವಿ. ಪ್ಯಾಕಿಂಗ್ ಆಗಿದೆ ಇಲ್ಲಿ ನೋಡಿ. ತನುನು ರೆಡಿ ಆಗಿದ್ದಾಳೆ ನೋಡಿ. ಆಯ್ ಮಡ್ಚಿನ. ತನುಗೆ ಸಿಕ್ಕಾಪಟ್ಟೆ ಪ್ರಾಜೆಕ್ಟ್ ಕೊಟ್ಟಿದ್ದರು. ಸ್ವಲ್ಪ ಮಾಡಿದಾಳೆ. ಇನ್ನೊಂದು ಎರಡು ಬ್ಯಾಲೆನ್ಸ್, ಎರಡು ಇದೆಯಾ? ಇನ್ನೊಂದು ಎರಡು ಬ್ಯಾಲೆನ್ಸ್ ಇದೆ. ಊರಿಂದ ಬಂದಮೇಲೆ ಮಾಡುವಂತೆ ಬಾ ಅಂತ ಹೇಳಿದ್ದೀನಿ. ಯಾಕಂದರೆ ಊರಿಗೆ ಹೋದ್ಮೇಲೆ ಮಾಡಲ್ಲ ಅವಳು. ಇನ್ನು ಮನಸ್ವಿ ಧ್ರುವ ಇರ್ತಾರೆ, ಅವ್ರ ಜೊತೆ ಆಟ ಆಡಿಕೊಂಡು ಇನ್ನು ಜಾತ್ರೆ ಅದು ಇದು ಅಂದ್ಕೊಂಡ್ರೆ ಆಗಲ್ಲಲ್ವ. ಸರಿ, ಊರಿಂದ ಬಂದಮೇಲೆ ಮಾಡಿದ್ರಾಯಿತು ಅಂತೇಳಿ ಹೇಳಿದ್ದೀನಿ. ಜಾಸ್ತಿ ಲಗೇಜ್ ಏನು ತೊಗೊಂಡಿಲ್ಲ. ಬ್ಯಾಗು ಸ್ವಲ್ಪ ತೊಗೊಂಡಿದ್ದೀನಿ. ಬಟ್ಟೆ ಹೋದ ಸತಿ ಊರಿಗೆ ಹೋಗಿದ್ದಾಗಲೇ ಒಂದು 2-3 ಜೊತೆ ಬಟ್ಟೆ ಅಲ್ಲಿ ಬಿಟ್ಟು ಬಂದಿದ್ದೀನಿ. ಹಂಗಾಗಿ ಸ್ವಲ್ಪ ಲಗೇಜ್ ಇಟ್ಕೊಂಡು ಒಂದು 3-4 ಜೊತೆ ಬಟ್ಟೆ ತೊಗೊಂಡು ಈಗ ಹೊರಟಿದ್ದೀವಿ. ಹಾಗೆ ತುಂಬ ಜನ ಹುಷಾರಾಯ್ತಾ ಅಂತ ಕೇಳ್ತಾಯಿದ್ರಿ ಫ್ರೆಂಡ್ಸ್. ಪರವಾಗಿಲ್ಲ, ಹುಷಾರಾಯಿತು ನನಗೆ. ತುಂಬ ದಿವಸ ತೊಗೊಂತು ಹುಷಾರಾಗೋದಕ್ಕೆ. ಫಸ್ಟ್ ಟೈಮು ಇಷ್ಟೊಂದು ನೋವೆಲ್ಲ ಆಗಿದ್ದು ನನಗೆ. ಕಾಲು ಊತ ಕೂಡ ನನಗೀಗ ಕಡಿಮೆ ಆಗಿದೆ. ಅಂದರೆ ಏನಂದರೆ ಸ್ವಲ್ಪ ಬಗ್ಗುತ್ತೀನಲ್ವ, ಬಗ್ಗಿದಾಗ ಮಾತ್ರ ಇಲ್ಲೊಂದು ಚೂರು ಪೇಯ್ನ್ ಬರುತ್ತಷ್ಟೇ ಹಿಂದೆ. ಒಟ್ಟಾರೆ ಆರಾಮಾಗಿ ಈಗ ನಡೀತಾ ಇದ್ದೀನಿ ಚೆನ್ನಾಗಿ. ಟ್ಯಾಬ್ಲೆಟ್ಸು ಫಿಸಿಯೋಥೆರಪಿಯಿಂದ ನನಗೆ ಹುಷಾರಾಯಿತು. ರೆಗ್ಯುಲರಾಗಿ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದು 3 ವೀಕ್ಸು. ಆಮೇಲೆ ಫಿಸಿಯೋಥೆರಪಿ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಇನ್ನೂ ಕೂಡ ತೊಗೋತಾ ಇದ್ದೀನಿ. ಹಾಗಾಗಿ ಪೇಯ್ನ್ ಕಡಿಮೆ ಆಯಿತು. ಅಷ್ಟು ಮಾತ್ರ ಅಲ್ಲ, ದೇವರಿಗೆಲ್ಲ ಹರಕೆ ಕಟ್ಕೊಂಡಿದ್ದೆ. ಯಾಕಂದ್ರೆ ತುಂಬ ಬೇಜಾರಾಗ್ಬಿಟ್ಟಿದೆ ನಾನು. ದೇವ್ರಿಗೂ ಕೂಡ ಎಲ್ಲ ಹರಕೆ ಕಟ್ಕೊಂಡೆ. ಧರ್ಮಸ್ಥಳಕ್ಕೆ ಮತ್ತು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬರ್ತೀನಿ, ಪೂಜೆ ಮಾಡಿಸ್ತೀನಿ ಅಂತೆಲ್ಲ ಹರಕೆ ಕಟ್ಕೊಂಡೆ. ಹಂಗಾಗಿ ಸ್ವಲ್ಪ ದೇವ್ರ ದಯೆಯಿಂದ ನನಗೆ ಹುಷಾರಾಯಿತು. ಒಂಥರ ಖುಷಿ ಆಗ್ತಾಯಿದೆ, ದೇವ್ರ ದಯೆಯಿಂದ ಸ್ವಲ್ಪ ನಾನು ಹುಷಾರಾದ್ನಲ್ಲ ಅಂತೇಳಿ. ಫೋನು ಮಾತಾಡ್ತಾ ಮಾತಾಡ್ತಾನೆ ಬ್ಲಿಂಕ್ ಆಗುತ್ತೆ ಫ್ರೆಂಡ್ಸ್. ಎಷ್ಟು ಸ್ಟೋರೇಜ್ ಜಾಸ್ತಿ ಆಗಿದೆ ಅಂತೇಳಿ ಎಲ್ಲದನ್ನು ಡಿಲೀಟ್ ಮಾಡಿದೆ, ಆದರೂ ಕೂಡ ಬ್ಲಿಂಕ್ ಆಗ್ತಾಯಿದೆ. ಇನ್ನು ಮುಂದೆ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ಮುಂದೆ ಖಂಡಿತ ರೆಗ್ಯುಲರ್ ವೀಡಿಯೋಸ್ ಬರುತ್ತೆ ನಿಮಗೆ. ಒಂದಷ್ಟು ದಿನದಿಂದ ನನಗೆ ಇದೆಲ್ಲ ಬೇಜಾರಿಂದ ಒಂಥರ ನನ್ನ ಮೈಂಡ್ ಕೂಡ ಬ್ಲ್ಯಾಂಕ್ ಆಗಿತ್ತು, ಒಂಥರ ಡಿಪ್ರೆಷನ್ನಲ್ಲಿದ್ದೆ ಅಂತಲೇ ಹೇಳ್ಬೋದು. ಯಾಕಂದರೆ ಏನಾದರೂ ಆದಾಗ ನಿಜವಾಗ್ಲೂ ನಮಗೆ ತಡ್ಕೊಳಕ್ಕಾಗಲ್ಲ ಅಂದಾಗ ಮನ್ಸಿಗೆ ತುಂಬ ನೋವು ಆಗ್ಬಿಡುತ್ತೆ. ಹಾಗಾಗಿ ಯಾವುದ್ರ ಮೇಲೂ ನಂಗೆ ಆಸಕ್ತಿ ಇರಲಿಲ್ಲ. ಇನ್ನು ಮುಂದೆ ಸಾಧ್ಯವಾದಷ್ಟು ರೆಗ್ಯುಲರ್ ವ್ಲಾಗ್ಸ್ನ ಹಾಕೊಳ್ತಾ ಹೋಗ್ತೀನಿ. ಸಪೋರ್ಟ್ ಮಾಡಿ. ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಊರಿಗೆ ಹೋಗ್ತೀನಲ್ವ, ಊರಿನ ವ್ಲಾಗ್ ಇರುತ್ತೆ, ಜಾತ್ರೆ ವ್ಲಾಗು ಎಲ್ಲ ವ್ಲಾಗ್ ಮಾಡಾಕ್ತೀನಿ. ಓಕೆ, ವ್ಲಾಗು ಕಂಟಿನ್ಯೂ ಮಾಡ್ತೀನಿ, ವ್ಲಾಗ್ ನೋಡ್ತಾ ಇರಿ.
ಫ್ರೆಂಡ್ಸ್, ಮನೆಯಿಂದ ಹೊರಡೋ ಹೊತ್ತಿಗೆ ಈಗ 2:30 ಆಯಿತು. ಇವಾಗ ಹೋಗ್ತಾ ಇದ್ದೀವಿ ಮೆಜೆಸ್ಟಿಕ್ಕಿಗೆ. ಹೋಗೋ ಹೊತ್ತಿಗೆ ಕರೆಕ್ಟಾಗಿ ಈಗ 3:15 ಆಗ್ಬೋದು. ನಮ್ಮ ಅಕ್ಕ ಈಗ ಹೊರಟಿದ್ದೀನಿ ಅಂತ ಫೋನ್ ಮಾಡಿದ್ಲು, ಹಂಗಾಗಿ ಸ್ವಲ್ಪ ಲೇಟಾಗಿ ಹೊರಟ್ವಿ. ಓಕೆ, ಇನ್ನು ಬಸ್ಸಲ್ಲಿ ಕೂತ್ಕೊಂಡ್ಮೇಲೆ ಆಮೇಲೆ ಸಿಗ್ತೀನಿ.
ಮನೆಯಿಂದ ಮೆಜೆಸ್ಟಿಕ್ಕಿಗೆ ಒಂದು ಅರ್ಧ ಗಂಟೆ ಅಂತೂ ಬೇಕು. ಸ್ವಲ್ಪ ಟ್ರಾಫಿಕ್ ಏನಾದರೂ ಇತ್ತು ಅಂದರೆ ಮುಕ್ಕಾಲು ಗಂಟೆ ಆಗುತ್ತೆ. ಆರಾಮಾಗೆ ನಾವು ಹೊರಟು ಹೋಗ್ತಾ ಇದ್ದೀವಿ ಈಗ. ಆಲ್ರೆಡಿ ಅಕ್ಕ ಕೂಡ ಬಸ್ಸಲ್ಲಿ ಕೂತ್ಕೊಂಡಿರೋದು. ಅವ್ರ ಮನೆಯಿಂದ ಮೆಜೆಸ್ಟಿಕ್ಕಿಗೆ ತುಂಬ ಲೇಟಾಗುತ್ತೆ, 1 ಗಂಟೆ ಮೇಲೇ ಬೇಕು ಅವರು ಮೆಜೆಸ್ಟಿಕ್ಕಿಗೆ ಬರೋಕ್ಕೆ. ಎಲೆಕ್ಟ್ರಾನಿಕ್ ಸಿಟಿ ಹೆಬ್ಬಗೋಡಿ ಇದೆಯಲ್ಲ ಅಲ್ಲಿಂದ ಅವಳು ಈಗ ಬರ್ತಾ ಇದ್ದಾಳೆ. ಸೊ ಬಿಸಿಲು ಬೇರೆ ವಿಪರೀತವಾಗಿದೆ ನೋಡಿ. ಮರ ಗಿಡ ಇರೋದ್ರಿಂದ ಇಲ್ಲೊಂದು ಸ್ವಲ್ಪ ತಂಪು. ಬೆಂಗಳೂರು ಮರ ಗಿಡದಿಂದನೇ ಲಕ್ಷಣ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಶೂಟಿಂಗ್ ಮನೆ ಇದೆಯಲ್ಲ ಫ್ರೆಂಡ್ಸ್, ಅಲ್ಲೇ ಈಗ ನಾವು ಬರ್ತಾ ಇದ್ದೀವಿ. ನಾವಿಲ್ಲಿ ಬರಬೇಕಾದ್ರೆ ಇಲ್ಲೊಂದು UK ಉಪಹಾರ ಅಂತ ಇದೆ. ಅಲ್ಲಿ ಯಾವಾಗಲೂ ನಾವೇನಾದರೂ ಊರಿಗೆ ಹೋಗ್ಬೇಕಾದ್ರೆ ಏನಾದರೂ ತಿನ್ಕೊಂಡು ಹೋಗ್ತೀವಿ. ಐಸ್ ಕ್ರೀಮ್ ಕೂಡ ತಿಂತೀವಿ ಅಲ್ಲಿ, ತುಂಬ ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಹಂಗಾಗಿ ನನ್ನ ಹಸ್ಬೆಂಡ್ ಅಲ್ಲಿ ಹೋಗ್ಬೇಕಾದ್ರೆಲ್ಲ ಐಸ್ ಕ್ರೀಮ್ ಕೊಡಿಸೇ ಕೊಡಿಸ್ತಾರೆ. ಇವಾಗ್ಲೂ ಐಸ್ ಕ್ರೀಮು ತಿನ್ನೋಕ್ಕೋಸ್ಕರ ಮತ್ತೆ ಇವಾಗ ಯೂ ಟರ್ನ್ ತಗೊಂಡು ಹೋಟೆಲ್ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡಿ, ಇದೇನೆ ಹೋಟೆಲು. ಊರಿಗೆ ಹೋಗ್ಬೇಕಾದ್ರೆಲ್ಲ ಇಲ್ಲೇ ಊಟ ಏನಾದರೂ ಮಾಡೋದಿದ್ರೆ ಇಲ್ಲೇ ಊಟ ಮಾಡ್ತೀವಿ. ಏನಾದರೂ ಬ್ರೇಕ್ಫಾಸ್ಟ್ ತಿನ್ಬೇಕಂದ್ರೂ ಇಲ್ಲೇ ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಇಲ್ಲೇ ಇಷ್ಟ ಆಗುತ್ತೆ. ಐಸ್ ಕ್ರೀಮ್ ಕೂಡ ಅಷ್ಟೇ ಫ್ರೆಂಡ್ಸ್, ಬರೀ 20 ರೂಪಾಯಿಗೆ ಎಷ್ಟು ಚೆನ್ನಾಗಿರುತ್ತೆ ಕೋನು, ತುಂಬ ಇಷ್ಟ ಆಗುತ್ತೆ ಐಸ್ ಕ್ರೀಮ್ ನನಗೆ. ಹಾಗೆ ಮೊನ್ನೆ ಬನ್ನೇರುಘಟ್ಟ ಪಾರ್ಕ್ ವಿಡಿಯೋ ಹಾಕಿದ್ದೆ ಅಲ್ವಾ ಫ್ರೆಂಡ್ಸ್, ಆ ವಿಡಿಯೋ ಒಬ್ಬರು ಕಮೆಂಟ್ ಹಾಕಿದ್ರು, ಕಾಲು ನೋವು ಅಂತೀರಾ ಎಲ್ಲ ಕಡೆ ಓಡಾಡ್ತಾ ಇದ್ದೀರಾ ಅಂತೇಳಿ. ಕಾಲು ನೋವು ಇತ್ತು, ನಾನು ಮುಂಚೆನೇ ಹೇಳಿದ್ದೀನಿ, ಇವಾಗ ಕಡಿಮೆ ಆಗಿದೆ. ಸೊ ಮನೆಯಲ್ಲೇ ಕೂತ್ಕೊಂಡು ಎಲ್ಲೂ ಓಡಾಡದೇ ಇದ್ದರೆ ಯಾವ ಥರ ಹಿಂಸೆ ಆಗುತ್ತೆ ಅಂದರೆ ಅದನ್ನು ನಿಜವಾಗ್ಲೂ ಹೇಳೋಕ್ಕಾಗಲ್ಲ. ಎಷ್ಟು ಅಂತ ಮನೆಯಲ್ಲೇ ಇರೋಕ್ಕಾಗುತ್ತೆ ನೋವುಗಳನ್ನ ಅನುಭವಿಸ್ಕೊಂಡು ಅಲ್ವಾ? ಓಡಾಡಬೇಕು, ಆ್ಯಕ್ಟಿವ್ ಆಗಿರಬೇಕು. ಸ್ವಲ್ಪ ಮುಂದೆ ನಾವು ಮೂವ್ ಆಗ್ತಾ ಇದ್ರೇ ಲೈಫಲ್ಲಿ ಎಂಥ ನೋವುಗಳು ಬಂದರೂ ಸಹಿಸ್ಕೊಳ್ಳೋಕೆ ಸಾಧ್ಯ. ಅದರಲ್ಲೂ ಮಗಳು ಬೇರೆ ಒಬ್ಬಳೇ ಮನೇಲಿ, ತನು ಅಕ್ಕಪಕ್ಕ ಯಾರು ಫ್ರೆಂಡ್ಸ್ ಇಲ್ಲ, ಎಲ್ಲೂ ಊರಿಗೆ ಕರ್ಕೊಂಡೋಗೋಣ ಅಂದರೆ ಅಮ್ಮನ ಮನೆ ಬೇರೆ ರೆಡಿಯಾಗಿರಲಿಲ್ಲ. ಮತ್ತು ಅಲ್ಲಿ ಹೋದ್ರೂ ಅವಳಿಗೂ ಬೋರ್ ಆಗುತ್ತೆ ಅಂತ ಹೇಳೋಳು.
ಸರಿ, ಇನ್ನೇನು ಮಾಡೋದು, ನನಗೂ ಓಡಾಡೋಕ್ಕಾಗ್ತಾ ಇರಲಿಲ್ಲ. ಇಷ್ಟೊತ್ತಿಗೆ ನಾನು ಊರಿಗೆ ಹೋಗ್ತಾ ಇದ್ದೆ, ಬಟ್ ನನಗೂ ಓಡಾಡೋಕ್ಕಾಗ್ತಾ ಇರಲಿಲ್ಲ ಅಲ್ವಾ, ಹಂಗಾಗಿ ನಾನು ಕೂಡ ಮನ್ಸು ಮಾಡಲಿಲ್ಲ. ಸರಿ, ಇವಾಗ ಚೆನ್ನಾಗಾಗಿದ್ದೀನಲ್ವಾ, ಸ್ವಲ್ಪ ಪೇಯ್ನೆಲ್ಲ ಕಡಿಮೆ ಆಯ್ತಲ್ವಾ ಅಂತೇಳಿ ಅವ್ಳು ಕರ್ಕೊಂಡು ಎಲ್ಲ ಕಡೆ ಓಡಾಡ್ತಾಯಿದ್ದೀವಿ. ಇನ್ನು 9th 10th ಬೇರೆ, ಇನ್ಮೇಲೆ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಓದೋದೇ ತುಂಬ ಇರುತ್ತೆ. ಹಂಗಾಗಿ ಇವಾಗ ಅವಳಿಗೋಸ್ಕರ ಅಂತಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಓಡಾಡ್ತಾಯಿದ್ದೀನಿ. ಇನ್ನು ಊರಿಗೆ ಹೋದ್ಮೇಲೆ ಇನ್ನು ಪೇಯ್ನು ಶುರುವಾಗುತ್ತೋ ಏನೋ ಗೊತ್ತಿಲ್ಲ. 270 ಕಿಲೋಮೀಟ್ರಷ್ಟು ದೂರ ಊರಿಗೆ ಹೋಗಬೇಕು ಬಸ್ಸಲ್ಲಿ, ಏನೋ ಗೊತ್ತಿಲ್ಲ, ನೋಡಬೇಕು. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಇವಾಗ ನಾವು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಈಗ ನಾವು KR market ಹತ್ರ ಇದ್ದೀವಿ. KR ಮಾರ್ಕೆಟಿಂದ ಇನ್ನೇನು ಸ್ವಲ್ಪ ದೂರ ಮೆಜೆಸ್ಟಿಕ್ ಕೂಡ ಬಂತು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಯಾವ ಐಟಮ್ಸ್ ತೊಗೊಂಡ್ರು ಸ್ವಲ್ಪ ರೇಷನ್ ಎಲ್ಲ ಕಡಿಮೆಗೆ ಸಿಗುತ್ತೆ. KR market ಹತ್ರ ಬಂದ್ಬಿಟ್ಟು ನೀವು ಹೋಲ್ಸೇಲ್ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡ್ಬೋದು. ನಾನು ಮೆಂತೆ ಮುದ್ದೆ ರೆಸಿಪಿ ವಿಡಿಯೋ ಹಾಕಿದ್ನಲ್ವ, ಅದಕ್ಕೆ ಜವಿ ಗೋಧಿ ಅಂದರೆ ಏನು, ಅದು ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾನೆ ಇರ್ತೀರ. ಆ ಜವಿ ಗೋಧಿ ನೋಡಿ KR ಮಾರ್ಕೆಟಲ್ಲಿ ಸಿಗುತ್ತೆ. ನನ್ನ ಹಸ್ಬೆಂಡ್ ಕೂಡ KR ಮಾರ್ಕೆಟಲ್ಲೇ ತೊಗೊಬಂದಿದ್ರು. ಅದು ತುಂಬಾ ಒಳ್ಳೆಯದು, ದೇಹಕ್ಕೆ ತುಂಬ ತಂಪು ನೀಡುತ್ತೆ. ಆ ಪೌಷ್ಟಿಕಾಂಶ ಇರೋ ಮಕ್ಕಳಿಗೆ ಅದನ್ನು ಕೊಟ್ಟರೆ ಒಳ್ಳೆಯದು. ಹಾಗೆಯೇ ಋತುಮತಿಯಾದಂಥ ಹೆಣ್ಮಕ್ಳಿಗೆ ಕೊಟ್ಟರೆ ಒಳ್ಳೆಯದು, ಬಾಣಂತಿಯರಿಗೆ ಕೊಟ್ಟರೆ ಒಳ್ಳೆಯದು ಆ ಮುದ್ದೆನ. ಆ ವಿಡಿಯೋಗೆ ಕಮೆಂಟ್ಸ್ ಹಾಕ್ತಾನೆ ಇರ್ತೀರ, ಬೇಕಾದ್ರೆ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ. ಇವಾಗ ನಾವು ಬಸ್ಸಿಗೆ ಬಂದು ಕೂತ್ಕೊಂಡಿದ್ದೀವಿ ನೋಡಿ, ಅಕ್ಕನೂ ಬಂದಿದ್ದಾರೆ. ಫ್ರೆಂಡ್ಸ್, ನಾವು ಬಸ್ಸಿಗೆ ಕೂತ್ಕೊಳ್ಳೋದೇ ಲೇಟಾಗೋಯ್ತು. 4 ಗಂಟೆ ಬಸ್ಸಿಗೆ ಕೂತ್ಕೊಂಡ್ವಿ. ಒಂದು 3:30 3 ಗಂಟೆ ಕೂತ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ನಾನ್ ಸ್ಟಾಪ್ ಸಿಗುತ್ತೆ ಅಂತ ಅಂದ್ಕೊಂಡ್ವಿ. ಚಿಕ್ಕಮಗಳೂರು ಡೈರೆಕ್ಟ್ ನಾನ್ ಸ್ಟಾಪಿಗೆ ಹತ್ಕೊಂಡ್ರೆ ಎಲ್ಲೂ ಸ್ಟಾಪ್ ಕೊಡೋಲ್ಲ, ಸೀದಾ ಮೆಜೆಸ್ಟಿಕ್ಕಿಂದ ಚಿಕ್ಕಮಗಳೂರು ತನಕ ಆರಾಮಾಗಿ ಹೋಗ್ಬೋದು. ಇಲ್ಲಾಂದರೆ ನಾನು ತನು ಇಬ್ಬರೇ ಬಂದರೆ ಹಾಸನ್ ನಾನ್ ಸ್ಟಾಪಿಗೆ ಹತ್ತುತ್ತೀವಿ. ಹಾಸನ್ ಹತ್ರ ಇಳಿದ್ಬಿಟ್ಟು ಮತ್ತೆ ಬಸ್ ಚೇಂಜ್ ಮಾಡಿ ಹೋಗ್ತೀವಿ. ಈ ಸಲ ಹಂಗಾಗಲಿಲ್ಲ, ಡೈರೆಕ್ಟ್ ಚಿಕ್ಕಮಂಗ್ಳೂರಿಗೆ ಕೂತ್ಕೊಂಡು ಅಕ್ಕದ್ದು ಲಗೇಜ್ ಎಲ್ಲ ಇತ್ತು, ಮತ್ತು ಮಕ್ಕಳನ್ನೆಲ್ಲ ಇಳಿಸ್ಕೊಂಡು ಬೇರೆ ಬೇರೆ ಬಸ್ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದೇ ಬಸ್ಸಲ್ಲಿ ಕೂತ್ಕೊಂಡ್ವಿ. ಸಿಕ್ಕಾಪಟ್ಟೆ ರಶ್ಶು ಬಸ್ಸು, ಎಲ್ಲ ಕಡೆ ಸುತ್ಕೊಂಡು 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 ಲೇಟೇ ಆಗೋಯ್ತು. 9:30ಗೆ ತಲುಪ್ಬೋದಿತ್ತು ಚಿಕ್ಕಮಂಗ್ಳೂರಿಗೆ, ಬಟ್ 10:30 ಆಗೋಯ್ತು. ಯಾಕಂದರೆ ಎಲ್ಲ ಕಡೆ ಸ್ಟಾಪ್ ಕೊಡ್ತಾರೆ, ಊರೊಳಗಡೆ ಎಲ್ಲ ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಮತ್ತೆ ಜನ ಇಳಿಸಿ ಜನ ಹತ್ತಿಸ್ಕೊಂಡು ಬರೋದು, ಆ ಥರ ಆಯಿತು. ಸಿಕ್ಕಾಪಟ್ಟೆ ಲೇಟಾಗೋಯ್ತು ಅಂತ ಅನ್ನಿಸ್ತಾ ಇತ್ತು, ಕೂತ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇರಲಿಲ್ಲ.
ಆದ್ರೂ ಕೂತ್ಬಿಟ್ಟಿದ್ದೀವಲ್ಲ, ಇನ್ನೂ ಬೇರೆ ಬಸ್ಸು ಅಂತ ನೋಡ್ತಾ ಕೂತ್ರೆ ಲೇಟ್ ಆಗಿಬಿಡುತ್ತಂತೇಳಿ ಇದೇ ಬಸ್ಸಿಗೆ ಬಂದ್ವಿ. ನಾನು ಯೂಶ್ವಲಿ ಊರಿಗೆ ಬರ್ತಾಯಿದ್ದೀನಿ ಅಂತಂದರೆ ನಾನು ಜಾಸ್ತಿ ಹೊರಗಡೆ ಅಂದರೆ ನಂಗೆ ಬಸ್ಸಲ್ಲಿ ಎಲ್ಲಾದರೂ ಜರ್ನಿ ಮಾಡೋದಂದರೆ ನಂಗೆ ತುಂಬ ಇಷ್ಟ. ನನಗೆ ಟ್ರಾವೆಲಿಂಗ್ ಅಂದರೆ ಸಖತ್ ಇಷ್ಟ. ಎಲ್ಲ ಕಡೆ ಓಡಾಡಬೇಕು, ಎಲ್ಲ ದೇವಸ್ಥಾನಗಳಿಗೆ ಹೋಗಬೇಕು, ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋಗಬೇಕು ಅಂತ ತುಂಬ ತುಂಬ ಇಷ್ಟ ಆಗುತ್ತೆ ನನಗೆ ನಿಜ ಹೇಳ್ಬೇಕಂದ್ರೆ. ಈ ಸತಿ ರಜದಲ್ಲಿ ಎಲ್ಲೂ ಹೋಗಲಿಲ್ಲ. ಲಾಸ್ಟ್ ಟೈಮಲ್ಲಿ ತಿರುಪತಿ ಹೋಗಿದ್ವಿ, ಇದಕ್ಕೆ ಹೋಗಿದ್ವಿ, ಇದು ಕೋಲಾರ ಎಲ್ಲ ಹೋಗಿದ್ವಿ, ಕೋಟಿಲಿಂಗೇಶ್ವರ ಸಖತ್ತಾಗಿತ್ತು ಲಾಸ್ಟ್ ಟೈಮು. ಈ ವರ್ಷನೇ ಎಲ್ಲೂ ಹೋಗೋಕ್ಕಾಗಿಲ್ಲ. ಧರ್ಮಸ್ಥಳ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಬಟ್ ನನ್ನ ಹಸ್ಬೆಂಡು ಅವರೂ ಬಂದಿಲ್ಲ, ನಾನು ತನು ಇಬ್ಬರೇ ಅಲ್ವಾ. ನೋಡೋಣ, ಅವ್ರೇನಾದರೂ ನಾನು ಊರಲ್ಲಿದ್ದಾಗ ಬಂದರೆ ಹಂಗೇನೆ ಧರ್ಮಸ್ಥಳ ಹೋಗ್ಬಿಟ್ಟು ಹೋಗ್ಬೇಕು. ನಾನು ಧರ್ಮಸ್ಥಳಕ್ಕೆ ಬರ್ತೀನಿ ಅಂತ ಬೇರೆ ಬೇಡ್ಕೊಂಬಿಟ್ಟಿದ್ದೀನಿ. ಹಂಗಾಗಿ ಈ ಸತಿ ಹೋಗಿ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಊರಿಗೆ ಹೋಗಬೇಕು. ಹಾಗೆ ನೋಡಿ ಕತ್ಲು ಹಾಗೇ ಹೋಯ್ತು. ಚನ್ನರಾಯಪಟ್ಟಣ ಹತ್ರ ಇದ್ದೀವಿ ಈಗ ನಾವು. ನಾವು ಚನ್ನರಾಯಪಟ್ಟಣ ತಲುಪೋಷ್ಟೊತ್ತಿಗೆ ಅಲ್ಲೇ 8:15 ಆಗೋಗ್ಬಿಡ್ತು. ಇನ್ನು ನಾವು ಹಾಸನ ತಲುಪೋ ಹೊತ್ತಿಗೆ 8:57, 8:50, 8:50 ಆಗಿತ್ತು. ಹಾಸನಿಂದ ಚಿಕ್ಕಮಂಗ್ಳೂರಿಗೆ 1.5 ಗಂಟೆ ಜರ್ನಿ ಆಗುತ್ತೆ. ಎಲ್ಲೂ ಸ್ಟಾಪ್ ಕೊಡಲಿಲ್ಲ. ಎಕ್ಸ್ಪ್ರೆಸ್ಸಿಗೆ ಕೂತ್ಕೊಂಡ್ವಿ ಅಂದರೆ 1.15 ಗಂಟೆಗೆಲ್ಲ, 1 ಗಂಟೆ 1.15 ಗಂಟೆಗೆಲ್ಲ ಹೋಗ್ಬಿಡ್ತಾನೆ. ಬಟ್ ಇದು ಎಲ್ಲ ಕಡೆ ಸ್ಟಾಪ್ ಕೊಡೋ ಬಸ್ಸಿಗೆ ಹತ್ಬಿಟ್ರಂತೂ ಒಂದೂವರೆ ಒಂದು ಮುಕ್ಕಾಲು ಆದ್ರೂ, ಒಂದೂವರೆ ಒಂದು ಮುಕ್ಕಾಲು ಗಂಟೆ ಆದ್ರೂ ಕೂಡ ಹೋಗಿ ನಮ್ಮನ್ನು ಬಿಡೋದಿಲ್ಲ, ಆ ರೀತಿ ಆಗುತ್ತೆ. ಓಕೆ, ಅಕ್ಕ ಎಲ್ಲ ಇದ್ರಲ್ವಾ, ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಹೋಗಿದ್ದಾಯಿತು. ಊರ ಹತ್ರ ಬರ್ತಾ ಬರ್ತಾ ಒಂಥರ ತಂಪಾದ ವಾತಾವರಣ ಅನ್ನಿಸ್ತಾ ಇತ್ತು, ಖುಷಿ ಕೂಡ ಅನ್ನಿಸ್ತಾ ಇತ್ತು. ನೋಡಿ, ಇದು ಚನ್ನರಾಯಪಟ್ಟಣ. ಇದು ಊರು ತಲುಪೋ ಅಷ್ಟೊತ್ತಿಗೆ ನಮ್ಮಮ್ಮನೇ ಒಂದು 4-5 ಸತಿ ಫೋನ್ ಮಾಡಿದ್ರು, ಬಂದ್ರಾ ಬಂದ್ರಾ ಅಂತೇಳಿ. ಯಾಕಂದರೆ ಆಲ್ರೆಡಿ ಲೇಟ್ ಆಗಿಬಿಡ್ತಲ್ವ, ಊರಿಗೆ ಹೋಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ 10:30 ಆಗಿಬಿಡ್ತು. ಹಂಗಾಗಿ ಇವಾಗ ಬಂದು ನಾವು ಚಿಕ್ಕಮಂಗ್ಳೂರು ತಲುಪಿದ್ದೀವಿ. ಚಿಕ್ಕಮಂಗ್ಳೂರು ಬಂದು ಆಟೋಗೆ ಹೋಗೋಣ ಅಂತೇಳಿ ಇವಾಗ ಬಸ್ ಸ್ಟ್ಯಾಂಡಲ್ಲಿ ಆಟೋ ಕೇಳಿದರೆ 250 ರೂಪಾಯಿ ಹೇಳ್ತಾರೆ. 10:30ಗೆ 250 ರುಪೀಸ್ ಕೇಳ್ತಾಯಿದ್ರು. ನಾವು ಲಾಸ್ಟ್ ಟೈಮೆಲ್ಲ ಬಂದಾಗ 150 ರುಪೀಸಿಗೆಲ್ಲ ಬಂದಿದ್ದರು. ಇವಾಗ 250, 10:30 ಆಗಿದೆ, ರಾತ್ರಿ 1.5 ಅಂತೆಲ್ಲ ಅಂತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು 200 ರುಪೀಸು ಮಾತಾಡ್ಬಿಟ್ಟು ಇವಾಗ ನಾವು ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ.
ನೀನು ಕಾಣ್ತಾನೆ ಇಲ್ಲ, ಬೆಳಕಿಗೆ ಬಾ.
ಬೀಗ ಹಾಕಿದೆ ಅಂದ್ಕೊಂಡಿದ್ದೆ.
Welcome welcome Tanmay, welcome welcome Dhruva, welcome welcome Manasvi.
ನಾನು first ನಾನು ಹೇಳ್ದೆ. ಕಿರ್ಚಿದ್ರಿ ರಾತ್ರಿ.
ತಡ್ಕೊಳ್ಳಿ ಸ್ವಲ್ಪ, ಆಚೆ ಕಡೆ ವಾಕ್ ಮಾಡ್ಕೊಂಡ್ ಬರ್ತೀನಿ.
ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಇನ್ನೂ ಊಟ ಆಗಿಲ್ಲ. ಗಂಟೆ ಈಗ 10:35 ಆಯಿತು. ಇವಾಗ ಮನೆಗೆ ಬಂದ್ವಿ. ಊಟ ಮಾಡಿ ಮಲಗಬೇಕು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. Bye, good night.
ಓ, 11 ಗಂಟೆಗೆ ಬಂದು.
ಬಾಯ್ ಮಾಡು ಧ್ರುವಣಿ.
ಬಾಯ್ ಬಾಯ್.
ಹಾಯ್ ಮಾಡಮ್ಮ.
ಅಮ್ಮ ತಾಯಿ.
ನಮ್ಮ ಹೆಸರು ಫುಲ್ ಸುಸ್ತು.
ಪ್ರಿನ್ಸೆಸ್.
ಬಾಯ್.